ದನ ಅಲ್ಲಿದೆ ನೋಡಿ. ನನಗೆ ಅಲ್ಲ, ಜಾನ್ ಅವರಿಗೆ, ಅವರು ಹೇಳಿದ್ದು. Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಆಯಿತು. ಹಾಗೆಯೇ ಇವಾಗ ಒಂದು ಬೇಗನೆ ಒಂದು ಅಡುಗೆಯನ್ನು ಮಾಡ್ತೇನೆ. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಅಣಬೆ ಹಾಗೂ ಹೆಸರು ಕಾಳು ಹಾಕಿ ಸಾರು ಮಾಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರ್ತದೆ. ಹಾಗಾಗಿ ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಇವಾಗ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಈ ರೆಸಿಪಿ ಮಾಡಲಿಕ್ಕೆ ಇದಕ್ಕೆ ಏನೆಲ್ಲ ಮಸಾಲ ಬೇಕು ಅಂತೇಳಿ ನೋಡೋಣ. ಅದೇ ರೀತಿ ಬೇಗನೆ ಈ ರೆಸಿಪಿಯನ್ನು ಕೂಡ ಮಾಡೋಣ. ಇಲ್ಲಿ ಮಸಾಲವನ್ನೆಲ್ಲ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಒಂದು ನೀರುಳ್ಳಿ, ನಾಲ್ಕು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಹುಣಸೆಹಣ್ಣು, ಅರ್ಧ ಟೀ ಸ್ಪೂನ್ ಅರಸಿನ, ಒಂದು ಟೇಬಲ್ ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಟೀ ಸ್ಪೂನ್ ಜೀರಿಗೆ ಹಾಗೂ ಎಂಟು ಒಣಮೆಣಸನ್ನು ತೊಗೊಂಡಿದ್ದೇನೆ. ಇಷ್ಟನ್ನು ಇವಾಗ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ಹಾಗೆಯೇ ಇಲ್ಲಿ ನೋಡಿ, ಹೆಸರು ಕಾಳನ್ನು ನೆನೆ ಹಾಕಿದ್ದೆ, ಚೆನ್ನಾಗಿ ನೆಂದಿದೆ. ನೆನೆದರೆ ಬೇಗನೆ ಬೇಯ್ತದೆ. ಹಾಗೆಯೇ ಅಣಬೆಯನ್ನು ಕೂಡ ತಂದಿದ್ದೆ, ಚೆನ್ನಾಗಿತ್ತು, ಹಾಗಾಗಿ ಹಿಡ್ಕೊಂಡು ಬಂದೆ. ಅದೇ ರೀತಿ ಹೆಸರು ಕಾಳಿನೊಂದಿಗೆ ಒಳ್ಳೆ ಕಾಂಬಿನೇಷನ್, ಅದೇ ರೀತಿ ಒಳ್ಳೆ ಟೇಸ್ಟ್ ಆಗ್ತದೆ. ಹಾಗಾಗಿ ನಾನು ಹೆಚ್ಚಾಗಿ ಈ ರೆಸಿಪಿ ಮಾಡ್ತಾ ಇರ್ತೇನೆ. ನೋಡಿ ಇವಾಗ ಇದನ್ನು ಓಪನ್ ಮಾಡಿ ಚೆನ್ನಾಗಿ ತೊಳೆದು ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ಹೆಸರು ಕಾಳನ್ನು ಮೊದಲಿಗೆ ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಸ್ವಲ್ಪ ನೀರು ಹಾಗೂ ಉಪ್ಪು ಹಾಕಿ ಇದನ್ನು ಸಾಫ್ಟ್ ಆಗುವ ತನಕ ನಾನು ಬೇಯಿಸ್ತೇನೆ. ಇದು ಬೇಯ್ತಾ ಬಂದಾಗ ನಾನು ಇದಕ್ಕೆ ಅಣಬೆಯನ್ನು ಹಾಕ್ತೇನೆ. ಅಣಬೆಯನ್ನು ನೋಡಿ ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಹೊರಗಿನ ತೆಳುವಾದ ಒಂದು ಸಿಪ್ಪೆಯನ್ನು ಕೂಡ ತೆಗೆದು ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ನೋಡಿ ಹೆಸರು ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಕಟ್ ಮಾಡಿಟ್ಟಂತಹ ಅಣಬೆಯನ್ನು ಹಾಕ್ತೇನೆ. ಅಣಬೆ ಬೇಗನೆ ಬೇಯ್ತದೆ. ನೋಡಿ ಇವಾಗ ಹೆಸರು ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಅಣಬೆಯನ್ನು ಹಾಕ್ತೇನೆ. ಬೇಕಿದ್ದರೆ ಈ ಅಣಬೆಗೆ ಕೂಡ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಇದನ್ನು ಸ್ವಲ್ಪ ಸಾಫ್ಟ್ ಆಗುವ ತನಕ ಬೇಯಿಸಿಕೊಂಡ್ರೆ ಆಯಿತು. ಹೆಸರು ಕಾಳಿಗೆ ಉಪ್ಪು ಹಾಕಿದ ಕಾರಣ ಇದಕ್ಕೆ ಕೂಡ ಉಪ್ಪು ಹಾಕಬೇಕು ಅಂತಿಲ್ಲ. ಇಲ್ಲಿ ಮಸಾಲ ಕೂಡ ನೈಸಾಗಿ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿ ಆಗಿದೆ. ಹಾಗೆಯೇ ಇಲ್ಲಿ ಅಣಬೆ ಹಾಗೂ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಕಡಿದಿಟ್ಟಂತಹ ಮಸಾಲವನ್ನು ಹಾಕ್ತೇನೆ. ಹೆಸರು ಕಾಳಾದ ಕಾರಣ ನಾವು ಜಾಸ್ತಿ ದಪ್ಪವಾಗಿ ಇಡೋದು ಬೇಡ, ಯಾಕೆಂದರೆ ತಣ್ಣಗಾಗ್ತಾ ಬಂದ ಹಾಗೆ ಈ ಪದಾರ್ಥ ದಪ್ಪವಾಗಿ ಬಿಡ್ತದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಹಾಕಿ ಇಷ್ಟು ತೆಳು ಮಾಡಿಟ್ಟೆ. ಇವಾಗ ಇದಕ್ಕೊಂದು ಕುದಿ ಬರಬೇಕು. ಅಷ್ಟರ ತನಕ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಗೂ ಕರಿಬೇವನ್ನು ಹಾಕಿದ್ದೇನೆ. ಈ ಕಡೆ ಪದಾರ್ಥ ಕೂಡ ಕುದೀತಾ ಇದೆ, ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ನೋಡಿ ರುಚಿಯಾದ ಅಣಬೆ ಹಾಗೂ ಹೆಸರು ಕಾಳಿನ ಪದಾರ್ಥ ರೆಡಿ ಆಯಿತು. ಇದನ್ನು ಕೆಳಗಿಟ್ಟ ಮೇಲೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ. ನೋಡಿ ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು. ಹಾಗೆಯೇ ನನಗೆ ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರಲಿಕ್ಕಿದೆ, ಬೇಗನೆ ಹೋಗಿ ಬರ್ತೇನೆ, ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬಂದು ಊಟ ಎಲ್ಲ ಮಾಡಿ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಲಿಕ್ಕಿತ್ತು, ಅದನ್ನು ಎಡಿಟ್ ಮಾಡಿ ಕೂಡ ಆಯಿತು. ಹಾಗೆಯೇ ದನವನ್ನು ಕಟ್ಟಿದಲ್ಲಿಗೆ ಹೋಗಿ ಬರೋಣ ಅಂತೇಳಿ ಇವಾಗ ಹೊರಟಿದ್ದೇನೆ. ದನವನ್ನು ಮೇಲ್ಗಡೆ ಕಟ್ಟಿದ್ದಾರೆ. ಹಾಗೆ ಜಾನ್ ಕೂಡ ಹೊರಗಡೆ ಹೋಗಿದ್ದರು, ಅವರು ಕೂಡ ಬಂದು ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಬೆಳಗ್ಗಿನಿಂದ ಇವತ್ತು ಮಳೆ ತುಂಬ ಕಡಿಮೆ ಇತ್ತು. ನಾನು ಹೊರಗಡೆ ಹೋಗಿ ಮನೆಗೆ ರೀಚ್ ಆಗುವ ತನಕ ನನಗೆ ಕೊಡೆ ಬಿಡಿಸಲಿಕ್ಕೆ ಸಿಗಲಿಲ್ಲ. ನನಗೆ ಎಲ್ಲಿಯೂ ಮಳೆ ಸಿಗಲಿಲ್ಲ, ಬಸ್ಸಲ್ಲಿರುವಾಗ ಮಾತ್ರ ಮಳೆ ಸಿಕ್ಕಿತ್ತು. ಹಾಗಾಗಿ ಇವಾಗ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಬೇಗನೆ ದನ ಕಟ್ಟಿದಲ್ಲಿಗೆ ಹೋಗಿ ಒಮ್ಮೆ ನೋಡ್ಕೊಂಡು ಬರ್ತೇನೆ. ಇವಾಗ ನೋಡಿ ಮೋಡ ಆಗಿದೆ. ಬೆಳಿಗ್ಗೆ ಸ್ವಲ್ಪ ಬಿಸಿಲು ಬಿದ್ದಿತ್ತು, ಗೊತ್ತಿಲ್ಲ ನಾನು ಹೋದ ಕಡೆ ಬಿಸಿಲಿತ್ತು, ಆದರೆ ನಮ್ಮ ಮನೆ ಹತ್ರ ಎಲ್ಲ ಬಿಸಿಲಿತ್ತ ಅಂತ ಗೊತ್ತಿಲ್ಲ. ಇವಾಗ ನೋಡಿ ಚೆನ್ನಾಗಿ ಮೋಡ ಆಗಿದೆ. ದನ ಅಲ್ಲಿದೆ ನೋಡಿ, ಅಲ್ಲಿ ಕೊಂಡೋಗಿ ಕಟ್ಟಿದ್ದಾರೆ. ಇವಾಗ ನೋಡ್ಕೊಂಡು ಬರ್ತೇನೆ. ಮಳೆ ಬರ್ತಾ ಇದ್ದರೆ ಅದು ಮೇಯ್ತಾನೆ ಇರ್ತದೆ, ಸ್ವಲ್ಪ ಬಿಸಿಲು ಬಂದರೆ ಮಾತ್ರ ಬೊಬ್ಬೆ ಹಾಕೋದು. ಹಾಗಾಗಿ ಎಲ್ಲಾದರೂ ಬಲ್ಲೆಗೆ ಸಿಕ್ಕಾಕೊಂಡಿದ್ದ ಅಂತೇಳಿ ನೋಡ್ಕೊಂಡು ಬರ್ತೇನೆ. ಇವಾಗ ಈ ಗ್ರೀನರಿ ನೋಡುವಾಗ ಎಷ್ಟು ಖುಷಿ ಆಗ್ತದೆ ಅಲ್ವಾ? ಒಂದು ಮಳೆ ಬರ್ತಾ ಇದ್ದರೆ ಈ ಥರ ಗ್ರೀನರಿ ಆಗೇ ಇರ್ತದೆ. ಮಳೆ ಸ್ಟಾಪ್ ಆದ ಕೂಡಲೇ ಎಲ್ಲ ಒಣಗಿ ಹೋಗ್ತದೆ. ಮತ್ತೆ ಇಲ್ಲಿದೆ ನೋಡಿ, ಇವಾಗ ನೋಡುದು ಕರ್ಕೊಂಡು ಹೋಗಲಿಕ್ಕೆ ಬಂದರು ಅಂತೇಳಿ. ಇವಾಗ ಕೊಂಡೋಗೋದಿಲ್ಲ, ಇನ್ನೂ ಕೂಡ ಹಾಲು ಕರೀಲಿಕ್ಕೆ ಟೈಮ್ ಇದೆ. ಇವಾಗ ಎರಡು ಗಂಟೆ ಆಯ್ತಷ್ಟೇ. ಜಸ್ಟ್ ನೋಡಿಕೊಂಡು ಹೋಗೋಣ ಅಂತ ಬಂದೆ ನಾನು. ಇವಾಗ ಮಳೆ ಜೋರಾಯಿತು. ಇನ್ನು ನಾನು ಮನೆಗೆ ಹೋಗ್ತೇನೆ. ಇನ್ನು ಮನೆಗೆ ಕೊಂಡೋಗ್ಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಹಾಗೆಯೇ ಮೇಯ್ತಾ ಇದೆ. ಮತ್ತು ಹಾಲು ಕರೀಲಿಕ್ಕೆ ಆಗುವಾಗ ಕೊಂಡೋಗೋದು. ಬಿಸಿಲಿದ್ರೆ ಮಾತ್ರ ಕೊಂಡೋಗ್ಬೇಕಾಗ್ತದೆ, ಯಾಕೆಂದರೆ ಬಿಸಿಲಿಗೆ ಅದು ಬೊಬ್ಬೆ ಹಾಕ್ತಾನೆ ಇರ್ತದೆ. ಇಲ್ಲಿ ನೋಡಿ ಕೆಸುವಿನ ಒಂದು ಎಲೆಗಳಿವೆ ನೋಡಿ. ಇದರಲ್ಲಿ ಎರಡು ವೆರೈಟಿಯದ್ದಿದೆ. ಒಂದು ಕಪ್ಪು ದಂಟಿದ್ದಿದೆ, ಇನ್ನೊಂದು ನಾರ್ಮಲ್ ಅಂದರೆ ಇವಾಗ ಮಳೆಗಾಲದಲ್ಲಿ ಬೆಳೆಯುವಂಥದ್ದಿದೆ. ಇನ್ನೊಂದು ಥರದ್ದಿತ್ತು, ಆದರೆ ಅದು ಹೋಗಿದೆ. ಅದು ಹೋಗಿ ಇವಾಗ ಇದು ಮಾತ್ರ ಉಳಿದಿದೆ. ಇನ್ನೊಂದು ಬಿಳಿ ಇರ್ತದಲ್ವ, ಅದು ಇತ್ತು. ಅಂದರೆ ನಾನಿಲ್ಲಿಂದ ಬೇರೆಲ್ಲ ತೆಗೀತಿದ್ದೆ, ಅಷ್ಟು ಬೆಳೀತಿತ್ತು. ಈ ಸಲ ಇದು ಮಾತ್ರ ಇದೆ. ಪತ್ರೊಡೆ ಮಾಡಲಿಕ್ಕಾಗುವಾಗ ಕೊಂಡೋಗ್ಬೋದಲ್ವ, ಹಾಗೆ ಹಾಗಾಗಿ ಹಾಗೆಯೇ ಬಿಟ್ಟಿದ್ದಾರೆ ಜಾನ್ ಅವರು. ಹಾಗೆಯೇ ಇಲ್ಲಿಂದ ಹುಲ್ಲು ಕೂಡ ಇವಾಗ ಖಾಲಿ ಆಗ್ತಾ ಬಂತು ನೋಡಿ.
ಮೊನ್ನೆ ನನಗೆ ಗೂಡು ಕಾಣಿಸಲಿಲ್ಲ, ಇವಾಗ ನೋಡುವಾಗ ಇಲ್ಲೊಂದಿನು ಗೂಡಿದೆ, ಮರಿಗಳು ಹಾರಿ ಹೋಗಿದೆ ಕಾಣಬೇಕು. ಮೊನ್ನೆ ನಾನು ತೋರಿಸಿದ್ದೆ ಅಲ್ವಾ, ಹಕ್ಕಿಗಳು ಬೊಬ್ಬೆ ಹಾಕ್ತಾ ಇವೆ ಅಂತೇಳಿ, ಇದಕ್ಕೆ ಆಗಿರ್ಬೋದು. ಆದರೆ ಮೊನ್ನೆ ನನಗೆ ಕಾಣಲಿಕ್ಕೆ ಸಿಗಲಿಲ್ಲ, ಇವಾಗ ನೋಡಿ ಗೂಡಿದೆ. ನನಗೆ ಹುಡುಕುವಾಗ ಸಿಗಲಿಲ್ಲ, ಇವಾಗ ನೋಡಿದರೆ ನೋಡಿ ಜಾನ್ ಅವರು ಹುಲ್ಲು ಕಡಿತಾ ಬರುವಾಗ ಇವಾಗ ಕಾಣಲಿಕ್ಕೆ ಸಿಗ್ತದೆ. ಆದರೆ ಅದರಲ್ಲಿ ಮೊಟ್ಟೆ ಇಟ್ಟು ಮರಿಗಳಾಗಿ ಹಾರಿ ಹೋಗಿದೆ. ಹಾಗಾಗಿ ಇವಾಗ ಏನಿಲ್ಲ, ಖಾಲಿ ಗೂಡು. ನಿಮಗೆ ತೋರಿಸಿದ್ದು ಮಾತ್ರ. ನೋಡಿ ಖಾಲಿ ಗೂಡು, ಇದರಲ್ಲಿ ಏನಿಲ್ಲ. ಇವಾಗ ಗಂಟೆ ನಾಲ್ಕಾಗ್ತಾ ಬಂತು. ಹಾಗೆ ಇನ್ನು ಟೀ ಮಾಡಬೇಕು. ಟೀ ಮಾಡೋದಕ್ಕಿಂತ ಮೊದಲು ಹಾಲು ಕರೀಲಿಕ್ಕೆ ಇವಾಗ ಅವಲಕ್ಕಿಯನ್ನು ಮಿಕ್ಸ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೇನೆ. ಜಾನ್ ಅವರು ಬೆಲ್ಲವನ್ನು ತುರಿತಾ ಇದ್ದಾರೆ. ಸ್ವಲ್ಪ ಅವಲಕ್ಕಿ ಮಿಕ್ಸ್ ಮಾಡೋಣ ಅಂತೇಳಿ ಬೆಲ್ಲ ಹಾಕಿ, ಹೊರಗಡೆ ಮಳೆ ಕೂಡ ಬರ್ತಾ ಇದೆ. ಟೀ ಟೈಮ್
ಏನಾದರೂ ತಿನ್ನೋಣ ಎಂದು ಆಸೆ ಆಗ್ತಾ ಇದೆ.
ನೋಡಿ, ಏನೋ ಏನಾದರೂ ತಿನ್ನೋಣ ಅಂತ ಆಸೆ ಆಗ್ತಾ ಇದೆ ಅಂತೆ. ನನಗೆ ಅಲ್ಲ, ಜಾನ್ ಅವರಿಗೆ, ಅವರು ಹೇಳಿದ್ದು. ಹೊರಗಡೆ ನೋಡಿ ಪಿರಿ ಪಿರಿ ಮಳೆ ಕೂಡ ಇದೆ. ಹಾಗೆಯೇ ನಾವು ಒಳಗಡೆ
ಪರಪರ ಬೆಲ್ಲ ಕೆರೆಯುತ್ತಿದ್ದೆ.
ಬೆಲ್ಲವನ್ನು ತುರಿಯುವುದು, ಚಾಕುವಿನಲ್ಲಿ ತುರಿಯುವುದು.
ಕೆರೆಯುತ್ತಿ.
ನಂಗೆ ಗೊತ್ತಿಲ್ಲ ಏನು ಹೇಳ್ತಾರೆ ಅಂತೇಳಿ. ಹಾಗೆ ಜಾನ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ಜಾನ್ ಅವರು ಬೆಲ್ಲವನ್ನು ಕೆರೆದು ಕೊಟ್ಟರು. ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು, ಹಾಲು ಕರೀಲಿಕ್ಕೆ ಹೋಗ್ತೇವೆ. ಬಂದು ಮತ್ತೆ ಮಿಕ್ಸ್ ಮಾಡೋದು. ಅಷ್ಟೊತ್ತಾಗುವಾಗ ಮನ್ವಿತಾ ಕೂಡ ಕಾಲೇಜಿನಿಂದ ಮನೆಗೆ ಬರ್ತಾಳೆ. ಹಾಗೆ ಇವಾಗ ಮಳೆ ಕೂಡ ಜೋರಾಯಿತು. ನಾನು ನಿಮಗೆ ತೋರಿಸ್ತಾ ಇರುವಾಗ ಪಿರಿ ಪಿರಿ ಬರ್ತಾ ಇತ್ತು. ಇವಾಗ ನೋಡಿ ನಿಮಗೆ ತೋರಿಸ್ತೇನೆ. ಇದು ನಮ್ಮ ಕಿಚನ್ ರೂಮಿನಿಂದ ಕಾಣುವ ಸೀನ್ ನೋಡಿ, ಮಳೆ ಸುರಿತಾ ಇದೆ. ಇವಾಗ ಬೇಗನೆ ಹೋಗಿ ಹಾಲು ಕರೆದು ಬರ್ತೇನೆ, ಮತ್ತೆ ಟೀ ಮಾಡ್ತೇನೆ. ಒಂದೇ ಸಮನೆ ಮಳೆ ಸುರಿತಾ ಇದೆ ಇವಾಗ. ಬೆಳಿಗ್ಗಂತೂ ಸ್ವಲ್ಪ ಕಡಿಮೆ ಇತ್ತು, ಮಧ್ಯಾಹ್ನ ಮೇಲೆ ತುಂಬ ಜೋರು ಮಳೆ. ಇವಾಗ ಹಾಲು ಕರೆದು ಬಂದೆವು. ಅಷ್ಟಾಗುವಾಗ ಮಧುವಿತಾ ಕೂಡ ಕಾಲೇಜಿನಿಂದ ಬಂದಿದ್ದಾಳೆ. ಇನ್ನು ಬೇಗನೆ ಟೀ ಮಾಡ್ತೇನೆ. ಹಾಗೇನೆ ಅವಲಕ್ಕಿಯನ್ನು ಬೇಗನೆ ಮಿಕ್ಸ್ ಮಾಡಿ ರೆಡಿ ಮಾಡ್ತೇನೆ. ಈ ಈ ಥರ ಮಳೆ ಬರುವಾಗ ಮನೆಯೊಳಗೇ ಇದ್ದು ಏನಾದರೂ ತಿಂಡಿ ಮಾಡೋಣ ಅಂತ ಅನಿಸುದು. ಹಾಗೆ ಇವತ್ತು ಸಿಂಪಲ್ ಆಗಿ ಅವಲಕ್ಕಿ ತಂದದ್ದಿದೆ, ಅದು ಕೂಡ ಹಾಳಾಗಬಾರ್ದಲ್ವಾ, ಹಾಗೆ ಅವಲಕ್ಕಿ ಮಾಡೋಣ ಅಂತೇಳಿ ನಾನು ಯಾವುದೇ ವಸ್ತುವನ್ನು ಹಾಳಾಗಲಿಕ್ಕೆ ಬಿಡುವುದಿಲ್ಲ, ಯಾಕೆಂದರೆ ಎಷ್ಟು ಬೇಕು ಅಷ್ಟು ಮಾತ್ರ ತರೋದು. ತರಕಾರಿ ಆಗಲಿ ಯಾವುದೇ ಆಗಲಿ, ತರಕಾರಿ ಕೂಡ ಜಾಸ್ತಿ ತಂದು ಫ್ರಿಜ್ಜಲ್ಲಿ ಇಡುವುದಿಲ್ಲ. ಯಾಕೆ ಸುಮ್ಮನೆ ಮತ್ತೆ ಹಾಳು ಮಾಡಿ ಅಲ್ಲಿ ಬಿಸಾಡೋದು? ಅದರ ಬದಲು ನಮಗೆ ಬೇಕಾದಷ್ಟೇ ತರ್ಬೋದಲ್ವಾ? ಅಂಗಡಿಗಳೆಲ್ಲ ಹತ್ತಿರ ಹತ್ತಿರ ಇರುವಾಗ ನಾವು ಸ್ಟಾಕ್ ತಂದಿಡೋದು ಅವಶ್ಯಕತೆಯೇ ಇಲ್ಲ ಅಲ್ವಾ? ಹಾಗಾಗಿ ನಾನು ಏನೂ ಜಾಸ್ತಿ ತರುವುದಿಲ್ಲ. ಫ್ರೆಶ್ ಸಿಕ್ಕಿದರೆ ಒಂದೆರಡು ದಿವಸಕ್ಕಾಗುವಷ್ಟು ಮಾತ್ರ ತರಕಾರಿ ತರೋದು. ಹಾಗೆಯೇ ಏನಾದರೂ ನಮಗೆ ಇವಾಗ ಹಿಟ್ಟೆಲ್ಲ ಬೇಕಿದ್ರೆ ಅದು ಕೂಡ ಹಾಗೆ ಅರ್ಧ ಅರ್ಧ ಕೆ ಜಿ ಆ ಥರ ತರೋದು. ತುಂಬ ತಂದು ನಾನು ಸ್ಟಾಕ್ ಇಡುವುದಿಲ್ಲ. ಗೋಧಿ ಹಿಟ್ಟು ಮಾತ್ರ ನಾನು ಡಿಮಾರ್ಟ್ನಿಂದ ತರುವ ಕಾರಣ ಅದನ್ನು ಮಾತ್ರ ಒಂದು ಸ್ವಲ್ಪ ತಂದಿಡ್ತೇನೆ. ಅದು ಕೂಡ ಗಟ್ಟಿ ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಹಾಳಾಗದಾಗೆ ಇಡ್ತೇನೆ. ಅದು ಫುಲ್ ಮುಗ್ದ ಮೇಲೆ ಬೇರೆ ತರೋದು. ಹಾಗೆ ಈ ತರಕಾರಿ, ಫ್ರೂಟ್ಸು ಅದನ್ನೆಲ್ಲ ಎಷ್ಟು ಬೇಕು ಅಷ್ಟು ಮಾತ್ರ ತರೋದು. ಹಾಗಂತ ತಿನ್ನುವುದನ್ನು ಕಡಿಮೆ ಮಾಡಲಿಕ್ಕಿಲ್ಲ. ನಮಗೆ ಏನು ಬೇಕು ಅದನ್ನೆಲ್ಲ ತಿನ್ನಬೇಕು. ನಮ್ಮ ಆರೋಗ್ಯಕ್ಕೆ ಯಾವುದು ಒಳ್ಳೆಯದಿದೆ ಅದನ್ನು ನಾವು ತಿನ್ನಲೇಬೇಕು. ನಮಗೆ ಬೇಕಾದಷ್ಟನ್ನೇ ತರ್ಬೋದಲ್ವಾ? ತುಂಬ ಸಮಯ ಆಯಿತು ಬೆಲ್ಲ ಹಾಕಿ ಅವಲಕ್ಕಿ ಮಾಡದೆ, ಟೇಸ್ಟ್ ಆಗಿದೆ. ಹಾಗೆ ಇವಾಗ ಅವಲಕ್ಕಿ ರೆಡಿ ಆಯಿತು. ಹಾಗೆಯೇ ಟೀ ಕೂಡ ಕುದೀತಾ ಇದೆ. ಟೀ ಜಾನ್ ಮತ್ತು ಮನ್ವಿತಳಿಗೆ, ನನಗೆ ಸ್ವಲ್ಪ ಕಷಾಯ ಮಾಡಲಿಕ್ಕೆ ಇಟ್ಟಿದ್ದೇನೆ. ತುಂಬ ದಿವಸ ಆಯಿತು ಕಷಾಯ ಮಾಡದೆ. ಹಾಗೆ ಅವರಿಗೆ ಸಾಯಂಕಾಲ ಟೀ ಬೇಕು, ಹಾಗಾಗಿ ಅವರಿಗೆ ಟೀ, ನನಗೆ ಕಷಾಯ. ಒಂದು ಚಮಚ ಅದನ್ನು ಬಡಿಸು. ಮನ್ವಿತ ಬಂದರೆ ಅವಳ ಹತ್ರ ಸ್ವಲ್ಪ ಕೆಲಸ ಹೇಳುದು. ಇವಾಗ ಟೀ ರೆಡಿ ಆಯಿತು, ಅದೇ ರೀತಿ ಕಷಾಯ ಕೂಡ ರೆಡಿ ಆಯಿತು. ಇನ್ನು ನಾವು ಟೀ ಕುಡಿತೇವೆ. ಏನಾದರೂ ಕೆಲಸ ಮಾಡಿ ಮಾಡಿದರೆ ಅಡುಗೆ ಕೋಣೆಯಲ್ಲಿ ಬಂದು ಮತ್ತೆ ಪಾತ್ರೆಗಳದ್ದು ರಾಶಿ ಅಷ್ಟೇ ಇರ್ತದೆ. ಇನ್ನು ಬೇಗನೆ ಟೀ ಕುಡಿದು ಮತ್ತೆ ಪಾತ್ರೆಗಳನ್ನು ತೊಳಿತೇನೆ. ಚಹಾ ಕುಡ್ದಾಯಿತು, ಅವಲಕ್ಕಿಯನ್ನು ತಿಂದಾಯಿತು. ಹಾಗೆಯೇ ರಾತ್ರಿಗೆ ಸ್ವಲ್ಪ ಸಾಂಬಾರು ಮಾಡ್ತೇನೆ. ಹಾಗೆ ಮಸಾಲವನ್ನೆಲ್ಲ ರೆಡಿ ಮಾಡಿದ್ದೇನೆ. ಸಿಂಪಲಾಗಿ ಸಾಂಬಾರು ಮಾಡ್ತೇನೆ. ಬದನೆ ಬದನೆ ಮತ್ತು ಆಲೂಗಡ್ಡೆ ಅದನ್ನೆಲ್ಲ ಹಾಕಿ ಸಿಂಪಲಾಗಿ ಒಂದು ಸಾಂಬಾರು ಮಾಡ್ತೇನೆ. ಬೆಳಿಗ್ಗೆ ಮಾಡಿದ್ದು ಅಣಬೆ ಹಾಗೂ ಹೆಸರು ಕಾಳಿದ್ದು ಸ್ವಲ್ಪ ಇದೆ. ಹಾಗೆ ಇದನ್ನು ಮಾಡಿದರೆ, ಇವಾಗಲೇ ಮಾಡಿದರೆ ಮತ್ತೆ ನಾಳೆ ಟಿಫಿನಿಗೆ ಕೂಡ ಆಗಬೇಕು ಮನ್ವಿತಾಳಿಗೆ. ಹಾಗಾಗಿ ಇವಾಗಲೇ ಮಾಡಿ ಇಡ್ತೇನೆ. ಇವಾಗಲೇ ಮಾಡಿ ಇಡ್ತೇನೆ. ಬೆಳಿಗ್ಗೆ ಎದ್ದ ಕೂಡಲೇ ಅಷ್ಟು ಕೆಲಸ ಅಂತ ಆಗುದಿಲ್ಲ. ಇಲ್ಲದ್ರೆ ಬೆಳಿಗ್ಗೆ ಎದ್ದು ಎಲ್ಲ ಗಡಿಬಿಡಿ ಗಡಿಬಿಡಿ ಆಗ್ತದೆ. ಯಾಕೆಂದರೆ ಅವಳಿಗೆ ಬುತ್ತಿಗೆ ಪದಾರ್ಥ ಆಗಬೇಕು, ಅದೇ ರೀತಿ ತಿಂಡಿ ಆಗಬೇಕು, ಅದೆಲ್ಲ ಆಗುವಾಗ ಸಾಕಾಗಿ ಹೋಗ್ತದೆ. ಹಾಗಾಗಿ ಇವಾಗ ಸಾಯಂಕಾಲ ಮಾಡಿಡೋದು, ಬೆಳಿಗ್ಗೆ ಮಾಡಿದ್ದು ಸ್ವಲ್ಪ ಇದೆ, ಅದು ಸಾಕಾಗಲಿಕ್ಕಿಲ್ಲ. ರಾತ್ರಿಗೆ ಸಾಕು, ಆದರೆ ಬೆಳಿಗ್ಗೆಗೆ ಬೇಕಲ್ವ, ಹಾಗಾಗಿ ಇವಾಗಲೇ ಮಸಾಲವನ್ನು ಗ್ರೈಂಡ್ ಮಾಡಿ ಪದಾರ್ಥ ಮಾಡ್ತೇನೆ. ಏನೇ ರಾತ್ರಿಗೆ ಪಲ್ಯ ಕೂಡ ಆಗಬೇಕು. ಮೂಲಂಗಿದೆ ತಂದದ್ದು, ಇದರಿಂದ ಬೇಗನೆ ಒಂದು ಪಲ್ಯವನ್ನು ಮಾಡ್ತೇನೆ. ಟೀ ಕುಡ್ದಾದ್ಮೇಲೆ ನಂದು ಅಡಿಗೆ ಕೆಲಸ ಕೂಡ ಆಯಿತು, ಪಲ್ಯ ಕೂಡ ಆಯಿತು, ಸಾಂಬಾರು ಕೂಡ ಆಯಿತು. ಹಾಗೆಯೇ ಇವತ್ತಿನ ಈ ಒಂದು ಸಿಂಪಲ್ ಆದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.